ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಸೌಂದರ್ಯ ಕ್ರಿಯೇಷನ್ಗೆ ಸ್ವಾಗತ. ನಾವಿವತ್ತು ಪಾನಿಪುರಿ ಮಾಡೋಣ ಬರ್ರಿ. ಅದಕ್ಕಾಗಿ ಒಂದು ಕುಕ್ಕರ್ಗೆ 4 ಆಲೂಗಡ್ಡೆ ಕುದಿಯಾಕೆ ಹಾಕೋರಿ. ಒಂದು 3 ಸೀಟಿ ಹೊಡೆಸ್ಕೊಳ್ರಿ. ಒಂದು ಪ್ಯಾನ್ ಕಾಯಕ್ಕೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಹೊರಗಡೆ ಸಿಗುವಂಥ ಪಾನಿಪುರಿ ತಂದು ಈ ರೀತಿಯಾಗಿ ಕರ್ಕೊಳ್ರಿ ಚಂದಗೆ. ಈಗ ಕುದ್ದಂಥ ಆಲೂಗಡ್ಡಿನ ಈ ರೀತಿ ಸ್ಮ್ಯಾಶ್ ಮಾಡಿ ಮತ್ತು ಒಂದು ಬಾಳ್ಗಿ ಕಾಯಕ್ಕೆ ಇಟ್ಕೊಂಡು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ, ಸಾಸಿವೆ ಮತ್ತು ಜೀರಿಗೆ, ಸಣ್ಣದಾಗಿ ಕಟ್ ಮಾಡ್ಕೊಂಡಂಥ ಈರುಳ್ಳಿ ಹಾಕ್ಕೊರಿ. ಅದನ್ನ ಚೆಂದಾಗಿ ಫ್ರೈ ಮಾಡ್ಕೊಳ್ರಿ. ಅಷ್ಟರಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಒತ್ತಿ. ಈಗ ಅದಕ್ಕೆ 1 ಸ್ಪೂನ್ ಅರಿಶಿನ, ಖಾರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮಸಾಲೆ ಹಾಕಿ ಫ್ರೈ ಮಾಡಿಕೊಂಡು ಕುದಿಸಿದಂತಹ ಆಲೂಗಡ್ಡೆ ಹಾಕ್ಕೊಳ್ರಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಸಣ್ಣದಾಗಿ ಕಟ್ ಮಾಡ್ಕೊಂಡಂತಹ ಕೊತ್ತಂಬರಿ ಹಾಕ್ಕೊಳ್ರಿ. ಈಗ ಪಾನಿ ಮಾಡ್ಕೊಂಡು ಬರ್ರಿ. ಒಂದು ಮಿಕ್ಸಿಗೆ ಪುದೀನ, ಕೊತ್ತಂಬರಿ ಮತ್ತು 2 ಮೆಣಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿ ಮಿಕ್ಸಿ ಮಾಡ್ಕೊಂಬರ್ರಿ. ಈಗ ಒಂದು ಬೌಲ್ಗೆ ಈ ಮಿಕ್ಸಿ ಮಾಡಿದಂಥ ಎಲ್ಲ ಮಿಶ್ರಣ ಹಾಕ್ರಿ. ಮತ್ತು ನಿಮಗೆ ಎಷ್ಟು ಬೇಕಲ್ಲ ಪಾನಿ ಅಷ್ಟು ನೀರು ಹಾಕ್ಕೊಳ್ರಿ. ಮತ್ತು ಅದಕ್ಕೆ ಗರಂ ಮಸಾಲ ಮತ್ತು ಪಾನಿ ಮಸಾಲ ಅಂತ ಸಿಗ್ತೈತ್ರಿ ಅದನ್ನು, ಮತ್ತು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ರಿ. ಈಗ ಪಾನಿ ರೆಡಿ ಆಗೈತಿ. ಈಗ ಸ್ವೀಟ್ ಪಾನಿ ಮಾಡ್ಕೊಳಂತ ಒಂದು ಪಾತ್ರೆಗೆ ನೆನೆಸಿಟ್ಟಂತಹ ಹುಣಸೆ ಹುಳಿ ಹಾಕಿ ಮತ್ತು ಒಂದು ಗ್ಲಾಸ್ ನೀರು ಹಾಕ್ಕೊಳ್ರಿ. ಅದಕ್ಕೆ ಒಂದಿಷ್ಟು ಬೆಲ್ಲ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ಮತ್ತು ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂಚೂರು ಖಾರ ಮತ್ತು ಒಂಚೂರು ಮಸಾಲೆ ಹಾಕ್ಕೊಂಡು ಕುದಿಸ್ಕೊಳ್ರಿ. ಈಗ ಸ್ವೀಟ್ ಪಾನಿ ಮತ್ತು ಖಾರ ಪಾನಿ ರೆಡಿ ಆಗೈತಿ. ಈಗ ಕರ್ದಿಟ್ಟಂತಹ ಪುರಿಗಳನ್ನ ಈ ರೀತಿಯಾಗಿ ಮಾಡಿ ಆಲೂ ಮಸಾಲಾನ ಹಾಕ್ರಿ ಅವಕ್ಕೆಲ್ಲ. ಮತ್ತೀಗ ಸಣ್ಣದಾಗಿ ಕಟ್ ಮಾಡ್ಕೊಂಡಂತಹ ಟೊಮೆಟೊ ಹಾಕ್ಕೊಳ್ರಿ ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಂತಹ ಈರುಳ್ಳಿ ಮತ್ತು ಸಾದಾ ಸೇವ್ ಹಾಕ್ಕೊಳ್ರಿ. ಈಗ ಪಾನಿಪುರಿ ರೆಡಿ ಆಗ್ಯಾವ್ರಿ. ಈ ಥರನೂ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ತುಂಬ ಟೇಸ್ಟಾಗಿರ್ತಾವೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಕ್ಕವು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.